ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾಡಿನ ಸಮಸ್ತ ಜನರಿಗೆ ನನ್ನ ಆಷಾಢ ಮಾಸದ ಅಮಾವಾಸ್ಯೆಯ ಶುಭಾಶಯಗಳು. ಹಾಗೆಯೇ ಈ ದಿವಸ ಈ ಹಾಲೆ ಮರದ ಕಷಾಯವನ್ನು ಪ್ರತಿಯೊಂದು ಮನೆಯಲ್ಲಿ ಮಾಡ್ತಾ ಇದ್ದಾರೆ. ನಾನು ಯಾವ ರೀತಿ ಮಾಡಿದ್ದೇನೆ ಅಂತ ನಿಮ್ಮಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಹಾಲೆ ಮರದ ಸಿಪ್ಪೆಯ ಕಷಾಯ ಹಾಗೂ ಮೆಂತ್ಯಕಾಳಿನ ಗಂಜಿ. ಯಾರಿಗೆಲ್ಲ ಈ ನನ್ನ ವಿಡಿಯೋ ರೆಸಿಪಿ ಇಷ್ಟ ಆಯಿತು ಅವರೆಲ್ಲರೂ ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ಈ ವಿಡಿಯೋಗೆ ವಿಸಿಟ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. ಬನ್ನಿ ನೋಡುವ ಈ ಹಾಲೆ ಮರದ ಕಷಾಯ ಹಾಗೂ ಮೆಂತ್ಯಕಾಳಿನ ಗಂಜಿ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡುವ. ನೋಡಿ, ಇದು ಹಾಲೆ ಮರದ ಸಿಪ್ಪೆ ತಂದಿದ್ದೇವೆ. ನೋಡಿ, ಇದನ್ನು ಕ್ಲೀನ್ ಮಾಡಿ ಇದರದ ಮೇಲಿರುವ ಸಿಪ್ಪೆಯನ್ನು ನೋಡಿ, ಇಲ್ಲಿಯ ಸಿಪ್ಪೆಯನ್ನು ತೆಗಿಬೇಕು. ಈ ಕಪ್ಪು ಕಲರ್ ಇದ್ದಲ್ಲ, ಇದನ್ನೆಲ್ಲ ಫುಲ್ಲು ತೆಗಿಬೇಕು. ತೆಗೆದು ನಂತರ ಇದರ ಒಳಗಿರುವ ಈ ತಿರುಳನ್ನು ಹೀಗೆ ಇದನ್ನು ಇದನ್ನು ಗ್ರೈಂಡ್ ಮಾಡಬೇಕು ನಾವು. ಈಗ ನೋಡುವ, ಇದನ್ನು ಕ್ಲೀನ್ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಸಿಪ್ಪೆಯನ್ನು ತೆಗಿಬೇಕು. ಈಗ ಇದರದ್ದು ಕೂಡ ತೆಗಿಲಿಕ್ಕುಂಟು. ಮರದ ಕಷಾಯ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ನೋಡಿ, ಇದು ಬಿಳಿ ಕಲ್ಲನ್ನು ಕ್ಲೀನ್ ಮಾಡಿ ತೊಳೆದು ಇನ್ನೊಂದು ಒಲೆಯಲ್ಲಿ ಇಡ್ತಾ ಇದ್ದೇನೆ. ಇದು ಬಿಸಿಯಾಗಿ, ತುಂಬ ಬಿಸಿ ಆಗಬೇಕು. ಈ ಕಲ್ಲು ಕೆಂಪಾಗಿ ಆಗಬೇಕು, ಅಷ್ಟು ಬಿಸಿ ಆಗಬೇಕು. ಎಲ್ಲ ಪೀಸನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಓಂಕಾಳು, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕರಿಮೆಣಸು, ಹಾಗೆಯೇ ಒಂದು ಎರಡು ಅಥವಾ ಮೂರು ಎಸಳು ಬೆಳ್ಳುಳ್ಳಿ ಇದನ್ನು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ಬಿಸಿ ಮಾಡಿದಂಥ ಬಿಸಿ ಮಾಡಿ ತಣ್ಣಗಾಗಿಸಿದಂಥ ನೀರನ್ನು ಇದಕ್ಕೆ ಹಾಕಬೇಕು.
ಹೆಚ್ಚು ನೀರು ಹಾಕಲಿಕ್ಕಿಲ್ಲ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕಿದರೆ ಸಾಕು. ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ರೆಡಿ ಆಯಿತು ನೋಡಿ ಹಾಲೆ ಮರದ ಕಷಾಯ. ಹಾಲೆ ಮರದ ಕೆತ್ತೆಯ ಕಷಾಯ ಈಗ ರೆಡಿಯಾಗಿದೆ ನೋಡಿ. ಇದರಲ್ಲೆಲ್ಲ ಹಿಂಡಿ ತೆಗೆದಾಯಿತು. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕು. ಅದಕ್ಕೆ ನೋಡಿ ನಾವು ಈಗ ಕಲ್ಲು ನೋಡಿ, ಇದು ಬಿಳಿ ಕಲ್ಲು, ಬಿಸಿಯಾಗಿದೆ ತುಂಬ. ಇದನ್ನು ಇದರೊಳಗೆ ಕಷಾಯದ ಒಳಗೆ ಹಾಕಬೇಕು. ಹೀಗೆ ಹಾಕಿ ನಂತರ ಮುಚ್ಚಳವನ್ನು ಇಡಬೇಕು. ಗಂಜಿ ಮಾಡಲಿಕ್ಕೆ ಈಗ ಗ್ಯಾಸ್ನ ಮೇಲೆ ಒಂದು ಸಣ್ಣ ಒಂದು ಕಡಾಯಿಯಲ್ಲಿ ಬಿಸಿ ನೀರು ಮಾಡಿಟ್ಟಿದ್ದೇನೆ. ಅದಕ್ಕೆ ಒಂದು ಪಾವಿನಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಮೂರು ಚಮಚದಷ್ಟು ಮೆಂತ್ಯ ಕಾಳನ್ನು ರಾತ್ರಿ ನೆನೆಸಲಿಕ್ಕೆ ಇಟ್ಟಿದ್ದೇನೆ, ಅದನ್ನು ಕೂಡ ಈಗ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಇದು ಎರಡು ಕೂಡ ಚೆನ್ನಾಗಿ ಬೇಯಿಸಬೇಕು. ಮುಚ್ಚಳ ಇಡುವ. ಈಗ ಈ ಸೈಡಲ್ಲಿ ಇದು ಮೆಂತ್ಯ ಕಾಳಿನ ಗಂಜಿ ರೆಡಿ ಆಗ್ತಾ ಉಂಟು. ಈಗ ಇದರಲ್ಲಿ ಅಕ್ಕಿ ಕೂಡ ಹಾಗೂ ಮೆಂತ್ಯ ಬೇಯ್ತಾ ಬಂತು. ಇನ್ನು ಇದಕ್ಕೆ ಒಂದು ಒಂದು ಕಾಯಿಯ ತುರಿಯ ಹಾಲನ್ನು ಇದಕ್ಕೆ ಹಾಕಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಈ ತೆಂಗಿನ ಹಾಲನ್ನು ಹಾಕಬೇಕು. ತೆಂಗಿನ ಹಾಲು ಹಾಕಿದರೂ ಸಹ ಆಗ್ತದೆ, ಅಥವಾ ತೆಂಗಿನ ತುರಿಯನ್ನು ನೈಸಾಗಿ ಗ್ರೈಂಡ್ ಮಾಡಿ ಕೂಡ ಹಾಕಿದರೂ ಸಹ ಆಗ್ತದೆ. ಈಗ ಇದರಲ್ಲಿ ಮಿಕ್ಸ್ ಮಾಡುವ. ಇದರಲ್ಲೊಂದು ಕುದಿ ಬರಬೇಕು ಚೆನ್ನಾಗಿ. ಇದು ಇದರಲ್ಲಿ ಮಿಕ್ಸ್ ಆಗಿ ಬೇಯಬೇಕು. ಈಗ ನೋಡಿ ರೆಡಿ ಆಗ್ತಾ ಬಂತು. ಇದಕ್ಕೆ ಒಂದು ಮೂರು ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ಈಗ ಮಿಕ್ಸ್ ಮಾಡುವ. ಈಗ ರೆಡಿ ಆಯಿತು ನೋಡಿ ಮೆಂತ್ಯಕಾಳಿನ ಗಂಜಿ. ಕುಡಿ ಕುಡಿಲಿಕ್ಕೆ ತುಂಬ ಕಹಿ ಇರ್ತದೆ, ಅದಕ್ಕೋಸ್ಕರ ಅದರೊಟ್ಟಿಗೆ ತಿನ್ನಲಿಕ್ಕೆ ಸ್ವಲ್ಪ ಬೆಲ್ಲ, ಹಾಗೆಯೇ ಸ್ವಲ್ಪ ಈ ಗೇರು ಬೀಜ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಇದನ್ನು ಕಾಯಿಸುವ, ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ ಇದಕ್ಕೆ, ಹೀಗೇನೆ ಕಾಯಿಸಿದರೆ ಆಯಿತು.
ಪ್ರತಿ ವರ್ಷವೂ ಕೂಡ ನಾನು ಆಷಾಢ ಮಾಸದ ಅಮಾವಾಸ್ಯೆಯ ದಿವಸ ಗಂಗಾದೇವಿಗೆ ಬಾಗಿನವನ್ನು ಬಿಡ್ತೇನೆ. ಅದಕ್ಕೆ ಒಂದು ಬಾಳೆ ಎಲೆಯಲ್ಲಿ ನವಧಾನ್ಯವನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಎಲೆ ಅಡಿಕೆ, ಹಾಗೆಯೇ ಕಾಣಿಕೆ, ಹಾಗೆಯೇ ಅರಶಿನ ಹಾಗೂ ಕುಂಕುಮ, ಸ್ವಲ್ಪ ಹೂ. ಅನ್ನು ಗಂಗಾದೇವಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ.